ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ಒಂದು ಮೋಸ್ಟ್ ಪಾಪ್ಯುಲಾರಿಟಿ ಹೊಂದಿರೋ, ಮೋಸ್ಟ್ ಟ್ರೆಂಡಿಂಗಲ್ಲಿರೋ ಜ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಗೊತ್ತಿರ್ಬ ಗೊತ್ತಾಗಿರಬೇಕು ಜ್ಯೂಸ್ ಯಾವುದು ಅಂತ. ಅದೇ A B C juice friends. Friends, ಈ ಈ ಜ್ಯೂಸ್ಗೆ ನಾವು ಏನೆಲ್ಲ ಬಳಸ್ತೀವಿ ಮತ್ತು ಇದರಲ್ಲಿ ಏನೆಲ್ಲ ಪೋಷಕಾಂಶ ಸಿಗುತ್ತೆ ನಮಗೆ ಕುಡಿಯೋದ್ರಿಂದ, ಮತ್ತು ಇದನ್ನು ಕುಡಿಯೋದ್ರಿಂದ ನಮಗೆ ಆರೋಗ್ಯ ಬೆನಿಫಿಟ್ಸ್ ಏನು ಸಿಗುತ್ತೆ, ಇಷ್ಟೆಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನು ಈ ಜ್ಯೂಸ್ ಮಾಡೋದಕ್ಕೆ ಏನೆಲ್ಲ ಬಳಸ್ತೀವಿ ಅಂತ ಹೇಳ್ಬಿಡ್ತೀನಿ. A apple, B beetroot, C carrot. ಇಷ್ಟು ಬಳಸ್ಕೊಂಡು ನಾವು ಈ ಜ್ಯೂಸ್ ತಯಾರು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಸ್ವಲ್ಪ ನಿಂಬೆ ರಸ ಮತ್ತು ಕಾಳು ಮೆಣಸಿನ ಪುಡಿನ ಸೇರಿಸ್ಕೊಂಡು ಸಹ ಕುಡಿಯೋದು ಇನ್ನೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಇದರಲ್ಲಿ ಯಾವ್ಯಾವ ಪೋಷಕಾಂಶಗಳಿವೆ ಅಂತ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಈ ಎ ಬಿ ಸಿ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ವಿಟಮಿನ್ ಸಿ ಸಿಗುತ್ತೆ, ವಿಟಮಿನ್ ಬಿ ಟು ಸಿಗುತ್ತೆ, ವಿಟಮಿನ್ ಬಿ ಸಿಕ್ಸ್ ಸಿಗುತ್ತೆ, ಜಿಂಕ್ ಸಿಗುತ್ತೆ, ಸೆಲೆನಿಯಮ್ ಇದೆ, ವಿಟಮಿನ್ಸ್ ಎ ಹೇರಳವಾಗಿರುತ್ತೆ, ಕಬ್ಬಿನಾಂಶ ಸಹ ತುಂಬ ಇರುತ್ತೆ, ತಾಮ್ರ ಕೂಡ ಇರುತ್ತೆ. ಇಷ್ಟೆಲ್ಲ ಪೋಷಕಾಂಶಗಳು ಈ ಒಂದು ಲೋಟ ನಾವು ಎ ಬಿ ಸಿ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇದನ್ನು ಕುಡಿಯೋದ್ರಿಂದ ನಮ್ಗೆ ಏನು ಲಾಭ ಆಗುತ್ತೆ ಅಂತ ಕೇಳಿದ್ರೆ, ಯಾರಿಗೆ ಚರ್ಮ ಚೆನ್ನಾಗಿರಬೇಕು, ನಮ್ಮ ಸ್ಕಿನ್ನು ಚೆನ್ನಾಗಿರಬೇಕು, ಸ್ಕಿನ್ಗೆ ಹೊಳಪು ಬರಬೇಕು, ಸುಕ್ಕುಗಟ್ಟೋದು ಕಡಿಮೆ ಆಗಬೇಕು, ಮತ್ತು ಹೆಂಗೆ ಕಾಣ್ ಹೆಂಗಾಗಿ ಕಾಣಬೇಕು ಅಂತ ಅನ್ ಅಂದ್ಕೊಂಡಿರ್ತೀವಿ, ಅವರು ಈ ಜ್ಯೂಸನ್ನ ಕುಡಿಯೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಅವ್ರಿಗೆ ಸಿಗುತ್ತೆ. ಅಂದರೆ ಚರ್ಮದ ಕಾಂತಿ ಹೆಚ್ಚಾಗುತ್ತೆ, ಚರ್ಮದಲ್ಲಿ ಸುಕ್ಕು ಕಟ್ಟೋದು ಕಡಿಮೆ ಆಗುತ್ತೆ, ಮತ್ತು ವಾ ಚರ್ಮದ ಏಜಿಂಗ್ ಅಂದರೆ ವಯಸ್ಸಾದಂಗೆ ಈಗ ಐವತ್ತು ವರ್ಷ ಆದವರು ಮೂವತ್ತು ವರ್ಷದ ಥರ ಕಾಣಬೇಕು ಅಂದರೆ ನಾವು ಡೈಲಿ ಈ ಜ್ಯೂಸನ್ನ ಕುಡಿಬೇಕು ಅಂತಲೇ ಹೇಳ್ತೀನಿ. ಮತ್ತು ಪ್ರತಿದಿನ ಈ ಜ್ಯೂಸ್ ಒಂದು ಲೋಟ ಕುಡಿಯೋದ್ರಿಂದ ನಾವು ದಿನವೆಲ್ಲ ಆ್ಯಕ್ಟಿವ್ ಆಗಿರೋಕ್ಕೆ, ಅಂದರೆ ಚಟುವಟಿಕೆಯಿಂದ ಇರೋಕ್ಕೆ, ಎನರ್ಜೆಟಿಕ್ ಆಗಿರೋಕ್ಕೆ ಸಹಾಯ ಮಾಡುತ್ತೆ ಈ ಜ್ಯೂಸು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಹಾರ್ಟ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಈ ಜ್ಯೂಸ್ ಕುಡಿಯೋದು. ನಮ್ಮ ಹಾರ್ಟ್ ಫಂಕ್ಷನ್ಗೆ, ಆರೋಗ್ಯ, ಹಾರ್ಟ್ ಸಮಸ್ಯೆ ಬರದೇ ಇರೋ ಥರ, ಹೃದಯ ಸಮಸ್ಯೆ ಬರದೇ ಇರೋ ಥರ, ಹಾರ್ಟ್ ಅಟ್ಯಾಕ್ ಆಗೋದನ್ನು ಕಡಿಮೆ ಮಾಡೋದಕ್ಕೂ ಸಹ ಈ ಜ್ಯೂಸ್ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ನಮ್ಮ ಕಣ್ಣಿನ ಸಮಸ್ಯೆ, ಕಣ್ಣಿನ ಆರೋಗ್ಯಕ್ಕೆ ಕೂಡ ಈ ಎ ಬಿ ಸಿ ಜ್ಯೂಸ್ ತುಂಬ ಒಳ್ಳೆಯದು. ಮತ್ತು ನಮಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ ಇದು ಒಂದು ಲೋಟ ಕುಡಿಯೋದು. ಡೈಜೆಷನ್ ಪವರ್ನ ಇಂಪ್ರೂವ್ ಮಾಡುತ್ತೆ. ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ನಮಗೆ ರೋ ಜೀರ್ಣಕ್ರಿಯೆಗೆ ತುಂಬ ಸಹಾಯ ಮಾಡುತ್ತೆ. ಮತ್ತು ನಮ್ಮ ಬಾಡಿನಲ್ಲಿರೋ ಟಾಕ್ಸಿನ್ಸ್ನ ಹೊರಗಡೆ ಹಾಕೋಕ್ಕೂ ಕೂಡ ಈ ಜ್ಯೂಸು ತುಂಬ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಯಾರಿರ್ತಾರೆ ನೋಡಿ, ಅವ್ರಿಗೂ ಕೂಡ ಈ ಜ್ಯೂಸ್ ತುಂಬ ಒಳ್ಳೆಯದು. ಯಾಕೆಂದರೆ ಈ ಜ್ಯೂಸ್ನ ಒಂದು ಲೋಟ ನಾವು ಕುಡಿದಾಗ ಯಾವಾಗಲೂ ನಮಗೆ ಹೊಟ್ಟೆ ತುಂಬಿರೋ ಫೀಲ್ ಇರುತ್ತೆ, ಊಟ ಮಾಡಬೇಕು ಅನಿಸಲ್ಲ. ಅದರಿಂದ ಆಟೋಮೆಟಿಕ್ಕಾಗಿ ತೂಕ ಇಳಿಯೋಕ್ಕೆ, ವೆಯ್ಟ್ ಲಾಸ್ ಆಗೋಕ್ಕೆ ಈ ಜ್ಯೂಸು ಸಹಾಯ ಮಾಡುತ್ತೆ. ಮತ್ತು ಮಲಬದ್ಧತೆಗೂ ಕೂಡ ಇದು ತುಂಬ ಸಹಕಾರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಫೈಬರ್ ಇರೋದ್ರಿಂದ, ನಾರಿನಂಶ ಇರೋದ್ರಿಂದ ಈ ಜ್ಯೂಸ್ನಲ್ಲಿ ಮಲಬದ್ಧತೆ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಜ್ಯೂಸ್ ಕುಡಿಯೋದು ರಕ್ತನಾಳಗಳಿಗೂ ಕೂಡ ತುಂಬ ಒಳ್ಳೆಯದು. ರಕ್ತನಾಳಗಳ ಆರೋಗ್ಯಕ್ಕೆ ಈ ಜ್ಯೂಸು ತುಂಬ ಸಹಾಯ ಮಾಡುತ್ತೆ ಅಂತಲೇ ಹೇಳ್ತಾರೆ. ಮತ್ತು ರಕ್ತ ಸಂಚಾರ ಕೂಡ ಸುಗಮವಾಗುತ್ತೆ ನಮ್ಮ ಬಾಡೀಲಿ ಈ ಜ್ಯೂಸ್ ಕುಡಿಯೋದ್ರಿಂದ. ಮತ್ತು ಬಿ ಪಿ ಕಡಿಮೆ ಮಾಡೋದಕ್ಕೂ ಸಹ ಈ ಜ್ಯೂಸ್ ಸಹಾಯ ಮಾಡುತ್ತೆ. ಲಿವರ್ ಸಮಸ್ಯೆಗೂ ಉತ್ತಮವಾದ ಆರೋಗ್ಯಕ್ಕೆ, ಲಿವರ್ ಆರೋಗ್ಯಕ್ಕೂ ಕೂಡ ಈ ಜ್ಯೂಸ್ ಸಹಾಯ ಮಾಡುತ್ತೆ. ಹಲ್ಲುಗಳ ಸಂರಕ್ಷಣೆ, ಹಲ್ಲುಗಳ ಆರೈಕೆಗೂ ಕೂಡ ಈ ಜ್ಯೂಸು ಸಹಾಯ ಮಾಡುತ್ತೆ. ನಮ್ಮ ಬ್ರೈನ್ಗೂ ಕೂಡ ಇದು ನೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನೆನಪಿನ ಶಕ್ತಿನ ಹೆಚ್ಚಿಸೋದಕ್ಕೂ ಕೂಡ ಈ ಜ್ಯೂಸ್ ಸಹಾಯ ಮಾಡುತ್ತೆ. ಮತ್ತು ನರಗಳ ನರಗಳೊಳಗೆ ಶಕ್ತಿ ತುಂಬೋದಕ್ಕೂ ಸಹ ಈ ಜ್ಯೂಸ್ ಉತ್ತಮ. ಮತ್ತು ನಮ್ಮ ಹೊಟ್ಟೆಯಲ್ಲಿ ಬರುವ ಕ್ಯಾನ್ಸರ್ ಕಣಗಳನ್ನು ನಾಶಗೊಳಿಸೋದಕ್ಕೂ ಕೂಡ ಈ ಜ್ಯೂಸು ತುಂಬ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ friends, A B C juice ಕುಡಿಯೋದ್ರಿಂದ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ. ಇವತ್ತಿಂದನೇ ಎ ಬಿ ಸಿ ಜ್ಯೂಸ್ ಕುಡಿಯೋಕ್ಕೆ ಪ್ರಾರಂಭ ಮಾಡೋಣ, ಇಷ್ಟೆಲ್ಲ ಆರೋಗ್ಯ ಬೆನಿಫಿಟ್ಸ್ ಬೆನಿಫಿಟ್ಸ್ನ ನಮ್ದಾಗಿಸ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟುನಿಂದನೇ ನಮಗೆ ಇನ್ನಷ್ಟು ಇನ್ನಷ್ಟು ಹೆಲ್ತ್ ವಿಡಿಯೋಗಳ್ನ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಕಾಂಟೆಂಟ್ ಬಂದೇ ತೊ ಹೆಲ್ತ್ ಬಗ್ಗೆನೇ ಇರುತ್ತೆ. ನೂರಲ್ಲಿ ತೊಂಬತ್ತು ಭಾಗ ನನಗೆ ನನ್ನ ವೀಡಿಯೋಗಳು ಹೆಲ್ತ್ ಬಗ್ಗೆನೇ ಆಗಿರೋದ್ರಿಂದ ದಯವಿಟ್ಟು ನನ್ನ ಹೆಲ್ತ್ ವೀಡಿಯೋಗಳ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.